ಓಂ ಶಾಂತಿ. ದಿನಾಂಕ 25-4-2025. ಪ್ರಾತಃ ಮುರಳಿ. ಓಂ ಶಾಂತಿ. ಬಾಪ್ದಾದ ಮಧುಬನ. ಇಂದಿನ ಪರಮಾತ್ಮನ ಮಹಾವಾಕ್ಯಗಳಾಗಿದೆ. ಪರಮಾತ್ಮ ತಂದೆ ತಿಳಿಸ್ತಾ ಇದ್ದಾರೆ, ಪರಮಾತ್ಮ ಏನು ನಮಗೆ ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ, ಶ್ರೀಮತವನ್ನು ಕೊಡ್ತಾ ಇದ್ದಾರೆ, ಅದರಂತೆ ನಾವು ನಡೆದ್ರೆ ನಾವು ಸದಾ ಸುಖಿಯಾಗಿ ಇರುವಂತಹ ಇದನ್ನಾಗಿ ಮಾಡ್ತಾ ಇದೆ. ಅಂದರೆ ಈಗ ತಂದೆ ಏನು ಡೈರೆಕ್ಷನ್ಸ್ ಕೊಡ್ತಾ ಇದೆ, ಅದರಿಂದ ಏನಾಗ್ತಿದೆ ಅಂದರೆ ಮೊದಲು ನಮ್ಮ ಕರ್ಮವನ್ನು ನಾವು ಯಾವ ರೀತಿ ಮಾಡಬೇಕು ಅನ್ನೋದನ್ನು ಕಲಿತಾ ಇದ್ದೀವಿ. ಈಗ ಏನಾಗುತ್ತಂದರೆ ನಾವು ಅರ್ಧ ಕಲ್ಪದಿಂದ ನಾವು ದೇಹಧಾರಿಗಳ ಮತ ಮತ್ತು ಮನಮತ ಪರಮತ ಎಲ್ಲ ಬೇರೆ ಮತಗಳನ್ನೆಲ್ಲ ಫಾಲೋ ಮಾಡ್ಕೊಂಡು ಬಂದ್ವಿ. ಅದನ್ನೆಲ್ಲ ಮಾಡೋದ್ರಿಂದ ಏನಾಯಿತು, ನಾವು ಡೇ ಬೈ ಡೇ ಇಳಿತಾನೆ ಬಂದ್ವಿ. ನಾವು ನಮ್ಮ ಸ್ಥಿತಿಯನ್ನು ಡೇ ಬೈ ಡೇ ಕಮ್ಮಿ ಮಾಡಿಕೊಂಡೇ ಬಂದ್ವಿ. ಅಂದರೆ ದುಃಖ, ಅಶಾಂತಿ ಅದ್ರ ಕಡೆ ಹೆಚ್ಚುತ್ತಾ ಹೋಯಿತು. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ತಂದೆ ಏನು ಶ್ರೀಮತವನ್ನು ಕೊಡ್ತಾ ಇದ್ದಾರೆ, ಅದರಿಂದ ಏನಾಗ್ತಿದೆ ಅಂದರೆ ನಮ್ಮ ಕರ್ಮಗಳು ಶ್ರೇಷ್ಠ ಆಗ್ತಾ ಇದೆ. ಯಾವಾಗ ನಾನು ದ್ವಾಪರದಿಂದ ನನ್ನ ಪಾತ್ರವನ್ನು ಸ್ಟಾರ್ಟ್ ಮಾಡಿಕೊಂಡೆ, ಈಗ ಸತ್ಯುಗ ತ್ರೇತಾಯುಗದಲ್ಲಿ ನಾನು ಪಾತ್ರ ಮಾಡಬೇಕಾದ್ರೆ ನಾನು ಆತ್ಮ ಅಂತನೂ ಇಲ್ಲ, ನಾನು ಶರೀರ ಅಂತನೂ ಇಲ್ಲ, ನಾನು ಆತ್ಮ ಸ್ವರೂಪದಲ್ಲಿದ್ದೆ. ಆ ಸ್ವರೂಪದಲ್ಲಿರುವಂಥ ಕಾರಣ ನ್ಯಾಚುರಲಾಗಿ ಆತ್ಮಿಕ ಸ್ಥಿತಿ ನಮಗೆ ಇತ್ತು. ಆದರೆ ದ್ವಾಪರದಿಂದ ಬಂದಾಗ ಏನಾಯ್ತಂದರೆ, ನಾನು ಶರೀರ ಅಂದ್ಕೊಂಡು ಪಾತ್ರ ಮಾಡಿದಾಗ ಅಲ್ಲಿ ಕರ್ಮಗಳು ವಿಕರ್ಮವಾಗಿ ಸ್ಟಾರ್ಟ್ ಆಗೋಯ್ತು. ಯಾವಾಗ ವಿಕರ್ಮವಾಗಿ ಸ್ಟಾರ್ಟ್ ಆಯಿತು, ನಮ್ಮ ಯಾವಾಗ ವಿಕರ್ಮ ಅಂದರೆ ಏನು, ಕೆಟ್ಟ ಕರ್ಮ ಅಥವಾ ಏನೋ ಆ ಕರ್ಮದಿಂದ ಯಾವುದೇ ರೀತಿಯಾದಂತಹ ನಮ್ಮ ಸ್ಥಿತಿ ಒಳ್ಳೆಯ ರೀತಿ ಆಗೋದಿಲ್ಲ. ಅದರಿಂದ ಇನ್ನು ಕೆಳಗೆ ಬರ್ತಾನೆ ಇರ್ತೀವಿ. ಆ ಕರ್ಮವನ್ನು ಮಾಡ್ತಾ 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 ಏನಾಯಿತು, ನಾವು ತುಂಬ ಕೆಳಗೆ ಇಳಿದ್ಬಿಟ್ಟಿದ್ದೀವಿ, ತಮೋ ಪ್ರಧಾನಕ್ಕೆ ಇಳಿದ್ಬಿಟ್ಟಿದ್ದೀವಿ. ಈಗ ತಂದೆ ಬಂದ ಮೇಲೆ ಅವ್ರೇನು ಡೈರೆಕ್ಷನ್ಸ್ ಕೊಡ್ತಾ ಇದ್ದಾರೆ ಅದನ್ನು ನಾವು ಪ್ರಾಕ್ಟಿಕಲಾಗಿ ಧಾರಣೆ ಮಾಡ್ತಾ ಇದ್ದೀವಿ. ಅದರಿಂದ ಏನಾಗ್ತಿದೆ, ಮಾಡುವಂಥ ಪ್ರತಿ ಕರ್ಮದಲ್ಲೂ ಪರಮಾತ್ಮನ ಜೊತೆ ಮಾಡ್ತಾ ಇದ್ದಾಗ ಏನಾಗುತ್ತಂದರೆ ಆ ಕರ್ಮಗಳೆಲ್ಲ ಸುಕರ್ಮ ಆಗುತ್ತೆ, ಅಂದರೆ ಒಳ್ಳೆ ಕರ್ಮ ಆಗುತ್ತೆ. ಆವಾಗ ಏನಾಗುತ್ತೆ, ನಾವು ಯಾವಾಗ ಒಳ್ಳೆ ಕರ್ಮವನ್ನು ಮಾಡ್ತೀವಿ, ಕರ್ಮದ ಫಲನೂ ಏನಾಗುತ್ತೆ, ಒಳ್ಳೆ ರೀತಿ ಆಗಿರುತ್ತೆ. ಈಗ ಯಾವಾಗ ವಿಕರ್ಮ ಮಾಡಿರ್ತೀವಿ, ವಿಕರ್ಮದ ಫಲ ಏನಾಗಿರುತ್ತೆ, ಕೆಟ್ಟದ್ದೇ ಆಗಿರುತ್ತೆ. ಅದರಿಂದ ಏನಾಗುತ್ತೆ, ದುಃಖ, ನೋವು, ಅಶಾಂತಿ ಆಗುತ್ತೆ. ಅದೇ ನಾವು ಒಳ್ಳೆ ಕರ್ಮ ಮಾಡಿದರೆ ಅದ್ರ ಫಲ ಏನಾಗಿರುತ್ತೆ, ಒಳ್ಳೆಯದೇ ಆಗಿರುತ್ತೆ. ಅದರಿಂದ ಏನಾಗುತ್ತೆ, ಆತ್ಮದಲ್ಲಿ ಶಾಂತಿ, ಸುಖ, ಆನಂದ ಅನ್ನೋದು, ಹಗುರತೆ ಅನ್ನೋದು ಕಾಣ್ತಾ ಹೋಗ್ಬೋದು. ಇದು ನಾವು ಪ್ರಾಕ್ಟಿಕಲಾಗೂ ಸಹ ಈಗ ಅನುಭವ ಮಾಡಿರ್ತೀವಿ. ಬಾಬಾ ಮಕ್ಕಳಾಗೋ ಮುಂಚೆ ನಮ್ಮ ಹೇಗಿದ್ವಿ, ಬಾಬಾ ಮಕ್ಕಳಾದ್ಮೇಲೆ ಹೇಗಿದ್ದೀವಿ, ನಮ್ಮ ಕರ್ಮದಲ್ಲಿ ಬಾಬನ ಮಕ್ಕಳ ಆದಮೇಲೂ ಸಹ ಬಾಬನ ಜೊತೆ ಇದ್ದಾಗ ಮಾಡುವಂಥ ಕರ್ಮ ಹೇಗಿರುತ್ತೆ, ಬಾಬನ ಮರ್ತೋಗ್ಬಿಟ್ಟು ಮಾಡಿದ್ರೆ ಕರ್ಮ ಹೇಗೆ ರಿಸಲ್ಟ್ಸ್ ಬರುತ್ತೆ, ಇವೆಲ್ಲವನ್ನು ಸಹ ನಾವು ಪ್ರಾಕ್ಟಿಕಲಾಗೇ ನೋಡಿರ್ತೀವಿ. ಅಂದಮೇಲೆ ತಂದೆ ಏನು ಶ್ರೀಮತ ಕೊಡ್ತಾ ಇದ್ದಾರೆ ಅದರಿಂದ ನಾವು ಸದಾ ಸುಖಿಯಾಗಿರ್ತೀವಿ ಅಲ್ವಾ.
ಅದನ್ನು ನಾವು ಪ್ರಾಕ್ಟಿಕಲಾಗಿ ಅನುಭವ ಮಾಡಿದ್ದೀವಲ್ವ, ಅದನ್ನೇ ಈಗ ತಂದೆ ನಮಗೆ ತಿಳಿಸ್ತಾ ಇದ್ದಾರೆ. ಅದರಿಂದ ಯಾವುದೇ ರೀತಿಯಾದಂಥ ದೇಹಧಾರಿಗಳ ಮತ ಇರ್ಬೋದು, ಅಥವಾ ನಮಗೆ ಇಷ್ಟ ಬಂದಂಗೆ ನಮ್ಮ ಮನಸ್ಸಿಗೆ ತಕ್ಕಂತೆ ಮತ, ಅಂದರೆ ನಮ್ಮ ಮನಸ್ಸು ಏನೋ ಹೇಳುತ್ತೆ, ಈಗ ಬಾಬಾ ಅಮೃತ ವೇಳೆ ಮಾಡು ಅಂದರೆ ಮನಸ್ಸು ಅಯ್ಯೋ ಮಾಡಿಲ್ಲ ಅಂದರೂ ನಡೆಯುತ್ತೆ ಅನ್ನುವಂಥ ಆ ರೀತಿ ಏನಾಗುತ್ತೆ, ಮನಸ್ಸು ಡೈವರ್ಟ್ ಮಾಡುತ್ತೆ. ಈ ರೀತಿ ಎಲ್ಲ ಆ ಡೈವರ್ಷನ್ಗೆ ಬರದೆ ಬರೀ ತಂದೆ ಏನು ಡೈರೆಕ್ಷನ್ ಕೊಡ್ತಾ ಇದ್ದಾರೆ ಅದರಂತೆ ನಡಿಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅದರಿಂದ ಏನಾಗುತ್ತೆ, ನಾವು ಸದಾ ಸುಖಿಯಾಗಿ ಇರ್ಬೋದು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ಪ್ರಶ್ನೆಯಾಗಿದೆ, ಯಾವ ಮಕ್ಕಳ ಬುದ್ಧಿ ಅಲೆದಾಡೋದನ್ನು ನಿಲ್ಲಿಸೋದಿಲ್ಲ, ಅಂದರೆ ಯಾವ ಮಕ್ಕಳ ಬುದ್ಧಿಯ ಅಲೆದಾಟವು ಇಲ್ಲಿಯವರೆಗೂ ನಿಂತಿಲ್ಲ ಅನ್ನೋದು ಇವತ್ತಿನ ಪ್ರಶ್ನೆ ಆಗಿದೆ. ಅಂದರೆ ಮಕ್ಕಳೇನೋ ಬಾಬನ ಮಕ್ಕಳಾಗಿದ್ದಾರೆ, ಆದರೂ ಸಹ ಬುದ್ಧಿ ಏನಾಗ್ತಾ ಇರುತ್ತೆ, ನಿಶ್ಚಯ ಇಲ್ಲದೆ ಇರೋ ಕಾರಣ ಅಲ್ದಾಡ್ತಾ ಇರುತ್ತೆ. ಅಂತಹ ಮಕ್ಕಳು ಯಾವ ಮಕ್ಕಳು, ಯಾಕೆ ಅವರ ಬುದ್ಧಿ ಅಲ್ದಾಡ್ತಾ ಇರುತ್ತೆ ಅನ್ನೋದ್ರ ಬಗ್ಗೆ ಇವತ್ತು ತಂದೆ ತಿಳಿಸಿದ್ದಾರೆ. ಉತ್ತರ, ಯಾರಿಗೆ ಈ ಶ್ರೇಷ್ಠಾತಿ ಶ್ರೇಷ್ಠ ತಂದೆ ಮತದಲ್ಲಿ ಅಥವಾ ಈಶ್ವರನಲ್ಲಿ ಭರವಸೆ ಇರಲ್ಲದಿಲ್ವೋ, ಅಂದರೆ ಈಶ್ವರ ಏನು ಮತ ಕೊಡ್ತಾ ಇದ್ದಾರೆ, ಶ್ರೀಮತ ಕೊಡ್ತಾ ಇದ್ದಾರೆ, ಅದ್ರ ಮೇಲೆ ಕಂಪ್ಲೀಟ್ ನಿಶ್ಚಯ ಇರಲ್ಲ, ಭರವಸೆ ಇರಲ್ಲ, ಅಂಥ ಮಕ್ಕಳ ಬುದ್ಧಿ ಏನಾಗುತ್ತೆ, ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಅಂತ ಅಲ್ದಾಡ್ತಾ ಇರುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ತಂದೆ ಮೇಲೆ ಪೂರ್ಣ ನಿಶ್ಚಯ ಇಲ್ಲ ಅಂದರೆ ಏನು ಮಾಡ್ತಾರೆ, ಎರಡು ಕಡೆ ಕಾಲನ್ನಿಡ್ತಾರೆ. ಎರಡು ಕಡೆ ಕಾಲನ್ನಿಟ್ಟರೆ ಏನಾಗುತ್ತೆ, ಎರಡು ದೋಣಿ ಮೇಲೆ ಕಾಲಿಟ್ಟರೆ ಮುಳುಗೋಗ್ಬಿಡ್ತೀವಿ ತಾನೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ ಅಂದರೆ, ಇವ್ರು ಏನು ಮಾಡ್ತಾರೆ, ಭಕ್ತಿನೂ ಬಿಡೋದಿಲ್ಲ, ಈ ಸೈಡ್ ಕ್ಲಾಸ್ಗೂ ಬರ್ತಾರೆ, ಜ್ಞಾನನೂ ಕೇಳ್ತಾರೆ, ಭಕ್ತಿನೂ ಮಾಡ್ತಾರೆ, ಜ್ಞಾನನೂ ಕೇಳ್ತಾರೆ. ಈಗ ಪರಿವಾರದಲ್ಲಿದ್ದು ನಾವು ಎಲ್ಲ ಗೃಹಸ್ಥಿಗಳಾಗಿ ಇರಬೇಕಾದ್ರೆ, ನಮ್ಮ ಪರಿವಾರದಲ್ಲಿ ನಾವು ಒಬ್ಬರೇ ಜ್ಞಾನದಲ್ಲಿದ್ದು ಬೇರೆಯವರೆಲ್ಲ ಭಕ್ತಿ ಮಾಡ್ತಾ ಇದ್ದಾರೆ ಅಂದರೆ ಆ ಟೈಮಲ್ಲಿ ನಾವು ಅವ್ರಿಗೆ ಸಹಯೋಗ ಕೊಡೋದ್ರಲ್ಲಿ ತಪ್ಪಿಲ್ಲ. ಆದರೆ ತಂದೆ ಮೇಲೆ ನಿಶ್ಚಯ ಇಲ್ಲದೇನೆ ಅವರೇ ಮತ್ತೆ ಭಕ್ತಿಯನ್ನು ಮಾಡ್ತಾ ಇದ್ದಾರೆ ಅಂದರೆ ಅದು ತಪ್ಪಾಗುತ್ತೆ. ಈಗ ಯಾಕಂದರೆ ಪರಿವಾರದಲ್ಲಿ ಇರುವಂಥವರಿಗೆ ಜ್ಞಾನ ಇಲ್ಲದೆ ಇರುವಂತಹ ಕಾರಣ ಅವರು ಭಕ್ತಿಯನ್ನು ಮಾಡ್ತಾ ಇರ್ತಾರೆ. ನಾವು ಅದಕ್ಕೆ ತೊಂದರೆ ಕೊಡಬಾರ್ದು. ನಾವು ಸಹ ಫಸ್ಟಿಂದ ಹೇಗೆ ಮನೇಲಿ ಪೂಜೆ ಮಾಡ್ಕೊಂಡ್ಬಂದ್ವಿ ಅವನ್ನ ಮಾಡ್ಕೊಂಡು ಹೋಗ್ಬೇಕು. ಅವಾಗ ಏನಾಗುತ್ತೆ, ಅವ್ರಿಗೂ ಸಹ ಏನಾಗುತ್ತೆ, ಓಕೆ ಇವರು ನಮ್ಮಲ್ಲಾಗುವಂಥ ಪರಿವರ್ತನೆ ನೋಡಿ ಅವ್ರಿಗೂ ಸಹ ಪರಮಾತ್ಮನ ಯಥಾರ್ಥ ಪರಿಚಯ ಸಿಗ್ತಾ ಹೋಗುತ್ತೆ. ನಾವು ಏನು ಮಾಡ್ತೀವಿ, ಜ್ಞಾನಕ್ಕೆ ಬಂದ್ವಿ ಮನೇಲಿ ಏನೂ ಮಾಡಲ್ಲ ಅಂತ ಕೂತ್ಕೊಂಡ್ಬಿಟ್ರೆ ಅವ್ರೇನು ಮಾಡ್ತಾರೆ, ನಮಗೂ ಅಪೋಸಿಷನ್ ಮಾಡ್ತಾರೆ, ನೀವು ಅಲ್ಲಿಗೆ ಹೋಗಿ ಈ ಥರ ಮಾಡ್ತಾ ಇದ್ದೀರಾ ಅಂತ ಅವರು ಅಪೋಸಿಟಾಗಿ ನಿಂತ್ಕೊತಾರೆ. ಸೊ ಯಾರು ಗೃಹಸ್ಥಿಗಳಾಗಿದ್ದೀವಿ ನಾವು ಅವ್ರಿಗೆ ಸಹಯೋಗ ಹೇಗೆ ಫಸ್ಟಿಂದ ನಾವು ಅವ್ರಿಗೆ ಕೊಡ್ತಾ ಇದ್ವಿ ಅದನ್ನು ಕೊಡೋದ್ರಲ್ಲಿ ತಪ್ಪಿಲ್ಲ. ಆದರೆ ಒಳಗಡೆ ಮನಸ್ಸಿನಲ್ಲಿ ಒಬ್ಬ ತಂದೆಯ ಸ್ಮೃತಿ ಇರಬೇಕು, ಒಬ್ಬ ತಂದೆಯ ನೆನಪಲ್ಲಿ ಅವರ ಅನುಭವದಲ್ಲಿ ಇರಬೇಕಷ್ಟೆ. ಅದೇ ಈಚೆಗಡೆ ನಿಮಿತ್ತವಾಗಿ ಅವ್ರಿಗೇನು ಸಹಯೋಗ ಕೊಡ್ತಾ ಇದ್ವಿ ಫಸ್ಟಿಂದ ಪೂಜೆಗೆ ಅದನ್ನು ಮಾಡಬೇಕು. ಅದು ಬಿಟ್ಟು ಒಳಗಡೆ ನಿಶ್ಚಯ ಇಲ್ಲದೆ ನಾನೇ ಭಕ್ತಿ ಅಂದರೆ ನನಗೆ ನನ್ನ ತಂದೆ ಮೇಲೆ ನಿಶ್ಚಯ ಇಲ್ಲ ಅಂತ ಆ ರೀತಿ ಏನೋ ಭಾವನೆ ಇತ್ತಂದರೆ ಅವ್ರೇನು ಮಾಡ್ತಾರೆ, ಆ ದೇವಸ್ಥಾನಕ್ಕೆ ಹೋಗು, ಆರೈಕೆ ಮಾಡು, ಈ ಪೂಜೆ ಮಾಡು, ಅದು ಮಾಡು, ಇದು ಮಾಡು ಅಂತ ತಿರ್ಗಾ ಗಂಗಾ ಸ್ನಾನ ಮಾಡು ಇತ್ಯಾದಿಗಳನ್ನು ಮಾಡ್ತಾ ಇರ್ತಾರೆ. ಮತ್ತು ತಂದೆ ಮತದಂತೆ ನಡೆಯುತ್ತಾರೆ. ಅಂದರೆ ಎರಡನ್ನೂ ಫಾಲೋ ಮಾಡ್ತಾ ಇರ್ತಾರೆ. ಗಂಗಾ ಸ್ನಾನ ಹೋಗಿ ಮಾಡ್ತಾರೆ, ಭಕ್ತಿನೂ ಮಾಡ್ತಾರೆ, ಮತ್ತು ತಂದೆ ಏನು ಮತ ಕೊಟ್ಟಿರ್ತಾರೆ ಅದರಂತೆಯೂ ನಡೀತಾ ಇರ್ತಾರೆ. ಈ ಥರ ಮಕ್ಳ ಗತಿ ಏನಾಗುತ್ತೆ ಅಂತ ತಂದೆ ಕ್ವಶನ್ ಕೇಳ್ತಾ ಇದ್ದಾರೆ ಮಕ್ಕಳನ್ನ. ಈ ಥರ ಮಕ್ಕಳು ಗತಿ ಏನಾಗುತ್ತೆ? ಈ ಕಡೆನೂ ಕಾಲಿಟ್ಟಿದ್ದಾರೆ, ಆ ಕಡೆನೂ ಕಾಲಿಟ್ಟಿದ್ದಾರೆ, ಏನಾಗುತ್ತೆ ಅಂತ ಮಕ್ಕಳ ಗತಿ? ಶ್ರೀಮತದಂತೆ ನಡೆಯೋದಿಲ್ಲ ಅಂದರೆ ಅದರಿಂದ ಪೆಟ್ಟನ್ನಂತೂ ತಿಂದೇ ತಿಂತಾರಲ್ವಾ. ಈಗ ಅದೆಂಗೆ ಶ್ರೀಮತ ಆಗುತ್ತೆ? ಪಕ್ಕ ಇರಬೇಕಲ್ವ. ಈಗ ಮನೇಲಿ ನಾವು ಸಹಯೋಗ ಕೊಡಬೇಕಾದ್ರೆ ಪಕ್ಕ ಪರಮಾತ್ಮ ನೆನಪಿದ್ದು ಅವರ ಅನುಭವದಲ್ಲಿ ಇದ್ದು ಅವ್ರಿಗೆ ನಿಮಿತ್ತ ಅನ್ನುವ ಭಾವನದಿಂದ ಮಾಡಿದ್ರೆ ತಂದೆ ಶ್ರೀಮತದಂತೆ ನಡೀತಾ ಇದ್ದೀವಿ. ತಂದೆ ಮೇಲೆ ನಿಶ್ಚಯ ಇದೆ, ಅವರು ಸಹ ಆದಷ್ಟು ಬೇಗ ಜ್ಞಾನಕ್ಕೆ ಬಂದೇ ಬರ್ತಾರೆ, ಅವ್ರಿಗೂ ಪರಮಾತ್ಮನ ಯಥಾರ್ಥ ಜ್ಞಾನ ಅರ್ಥ ಆಗುತ್ತೆ. ಅದು ಬಿಟ್ಟು ನಾನೇ ಸಹ ಪರಮಾತ್ಮನಲ್ಲಿ ನಿಶ್ಚಯ ಇಲ್ಲ, ಇನ್ನೂ ಭಕ್ತಿ ಮಾಡ್ತಾ ಇದ್ದೀನಿ, ಮನಸ್ಸಿನಲ್ಲಿ ಭಕ್ತಿಯ ಭಾವನೆ ಇಟ್ಕೊಂಡು ಭಕ್ತಿ ಮಾಡ್ತಾ ಇದ್ದೀನಿ ಅಂದರೆ ಹೇಗೆ ಅಂಥ ಮಕ್ಳ ಗತಿ ಏನಾಗುತ್ತೆ ಅಂತ ಪರಮಾತ್ಮ ಕೇಳ್ತಾ ಇದ್ದಾರೆ. ಅದರಿಂದ ಏನೇ ಮಾಡಿದ್ರೂ ಸಹ ಮೊದಲಿಗೆ ನಿಶ್ಚಯ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನಿಶ್ಚಯ ಇಟ್ಟು ಮನಸ್ಸಿನಲ್ಲಿ ಯಾವ ಭಾವನೆ ಅಥವಾ ಯಾವ ಒಂದು ನಿಶ್ಚಯ, ಯಾವ ಒಂದು ಪ್ರೀತಿ ಪರಮಾತ್ಮನ ಮೇಲೆ ಇಟ್ಕೊಂಡಿದ್ದೀವಿ ಅನ್ನೋದು ತುಂಬ ಮ್ಯಾಟ್ರ್ ಆಗುತ್ತೆ. ಇಂದಿನ ಧಾರಣೆಯ ಪಾಯಿಂಟ್ಸ್ ಆಗಿದೆ. ಏನು ಹೇಳ್ತಿದ್ದಾರೆ ಅಂದರೆ, ನಂದು ನಿಂದು ನಿಂದು ನಂದು ಅನ್ನುವಂಥದ್ರಲ್ಲಿ ಬಂದು ನೀವು ಟೈಮ್ ವೇಸ್ಟ್ ಮಾಡ್ಕೊಬೇಡಿ, ಅದು ಯಾವುದಕ್ಕೂ ಉಪಯೋಗ ಇಲ್ಲ. ಅದನ್ನೆಲ್ಲವನ್ನು ಬಿಟ್ಬಿಟ್ಟು ನಿಮ್ಮ ಸಮಾನರನ್ನಾಗಿ ಮಾಡುವಂಥ ಸೇವೆಯಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಳ್ಳಿ ಅಂತ ತಂದೆ ಡೈರೆಕ್ಟಾಗಿ ತಿಳಿಸ್ತಾ ಇದ್ದಾರೆ. ಓ, ಇದು ನಂದಪ್ಪ, ಇದು ನನ್ನ ಮನೆ, ನನ್ನ ಪರಿವಾರದವ್ರು ಮಾತ್ರ ಬರಬೇಕು, ಇಲ್ಲ ನನ್ನ ಸೆಂಟ್ರು ಮಾತ್ರ ಮುಂದೆ ಬರಬೇಕು, ಈ ರೀತಿ ಎಲ್ಲ ಏನು ಬೌಂಡ್ರೀಸ್ ಹಾಕ್ಕೊಬಾರ್ದು. ಏನು ಮಾಡಿದ್ರೂ ವಿಶ್ವದಲ್ಲಿರುವಂತಹ ಪ್ರತಿಯೊಂದು ಆತ್ಮಗೂ ಕಲ್ಯಾಣ ಆಗಲಿ ಅನ್ನುವಂಥ ಭಾವನೆಯಲ್ಲಿ ಮಾಡಬೇಕು. ಮತ್ತು ನಮ್ಮ ಸಮಾನರನ್ನಾಗಿ ಅನ್ಯರನ್ನು ಸಹ ಮಾಡ್ತಾ ಹೋಗಬೇಕು. ಇದಕ್ಕೆ ನಾವು ಬರೀ ಬಾಯಿಂದ ಹೇಳ್ಬೇಕಂತನೂ ಇಲ್ಲ, ಮನಸ ಸೇವೆ ಮಾಡ್ತಾ ಇದ್ದರೆ ಇಡೀ ವಿಶ್ವಕ್ಕೆ ಖಂಡಿತವಾಗ್ಲೂ ತಲುಪೇ ತಲುಪುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಇದರಲ್ಲೆಲ್ಲ ಸಿಗಾಕೊಂಬೇಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಒಬ್ಬ ತಂದೆ ಏನು ಹೇಳ್ತಾ ಇದ್ದಾರೆ ಅದನ್ನು ಮಾತ್ರ ಕೇಳಿಸ್ಕೊಳ್ಳಿ. ತಂದೆನ ನೆನಪು ಮಾಡಬೇಕಾಗಿದೆ. ತಂದೆನ ನೆನಪು ಮಾಡ್ತಾ ಮಾಡ್ತಾ ಏನು ಮಾಡ್ಕೊಬೇಕು, ನಮ್ಮಲ್ಲಿರುವಂತಹ ಎನರ್ಜಿ, ಆತ್ಮಿಕ ಎನರ್ಜಿಯನ್ನು ಜಾಸ್ತಿ ಆಗುವಂತಹ ಅನುಭವದಲ್ಲಿ, ಅಂದರೆ ತಂದೆಯ ಅನುಭವದಲ್ಲಿ, ತಂದೆಯ ಗುಣಗಳ ಅನುಭವದಲ್ಲಿ ಬರ್ತಾ ಹೋಗ್ಬೇಕು, ಬೇರೆಯವ್ರಿಗೂ ಅನುಭವ ಮಾಡಿಸ್ಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಮತ್ತು ಯಾವುದೇ ರೀತಿಯಾದಂತಹ ವ್ಯಭಿಚಾರಿಗಳಾಗಬೇಡಿ ಅಂತ ಹೇಳ್ತಿದ್ದಾರೆ. ಅಂದರೆ ಅವ್ಯಭಿಚಾರಿ ಅಂದ್ರೇನು? ಒಬ್ಬ ತಂದೆಯ ನೆನಪು. ವ್ಯಭಿಚಾರಿ ಅಂದ್ರೆ ಏನು? ಇಬ್ಬರು ಅಥವಾ ಮೂರರ ನೆನಪು. ಈಗ ಒಬ್ಬರೇ ನೆನಪಿದ್ರೆ ಅದೇನು ಅವ್ಯಭಿಚಾರಿ. ಇಬ್ಬರು ಅಥವಾ ಮೂರಾದರೆ ಏನಾಗಿ, ಇಬ್ಬರು ಅಥವಾ ಇಬ್ರಿಗಿಂತ ಹೆಚ್ಚಾದರೆ ಅದು ವ್ಯಭಿಚಾರಿ ಆಗುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಅಲ್ಲಿ ಇಲ್ಲಿ ಮಿಕ್ಸ್ಚರು ಮಾಡ್ಕೊಬೇಡಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಧಾರಣೆ ಎರಡನೇ ಪಾಯಿಂಟ್ ಆಗಿದೆ.
ನಮ್ಮ ಕಲ್ಯಾಣಕ್ಕೋಸ್ಕರ ಆಹಾರ ಪಾನಿಗಳಲ್ಲಿ ತುಂಬ ವ್ರತವನ್ನು ಇಟ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಆಹಾರ ಪಾನಿಗಳೇನಾಗುತ್ತಂದರೆ, ನಾವು ಏನಕ್ಕೆ ಮೇಯ್ನ್ ಈಚೆಗಡೆ ತಿನ್ನಬಾರ್ದು ಅನ್ನುವಂತಹ ನಿಯಮ ಏನಂದರೆ, ಅಲ್ಲಿ ಮಾಡುವಂಥವರ ಮನಸ್ಥಿತಿ ಇರ್ಬೋದು ಅಥವಾ ಅದು ಮಾಡುವಂತಹ ವಿಧಿ ಇರ್ಬೋದು, ಅವೆರಡರಲ್ಲೂ ಅವರ ಪ್ರಭಾವ, ಅವರ ಥಾಟ್ಸ್, ಏನು ವೈಬ್ರೇಷನ್ಸ್ ಆ ಆಹಾರದಲ್ಲಿ ಬಿದ್ದು ನಾವು ಯಾವಾಗ ಆಹಾರವನ್ನು ಸ್ವೀಕಾರ ಮಾಡ್ತೀವಿ, ನಮ್ಮಲ್ಲೂ ಸಹ ಆ ವೈಬ್ರೇಷನ್ಸ್ ಎಫೆಕ್ಟ್ ಆಗುತ್ತೆ. ಇದರಿಂದ ಏನಾಗುತ್ತೆ ಅಂದರೆ ನಾವು ಮುಂದೋಗೋದಕ್ಕೆ ತುಂಬ ಕಷ್ಟ ಆಗುತ್ತೆ. ಅದರಿಂದ ಇಲ್ಲಿ ಫಸ್ಟ್ ಏನು ಹೇಳ್ತಾರೆ, ಈಚೆಗಡೆ ತಿನ್ನೋದು ಬಿಡಿ, ಅದರಿಂದ ಹೆಲ್ತು ಇಂಪ್ರೂವ್ ಆಗುತ್ತೆ, ಜೊತೆಗೆ ಮೆಂಟಲ್ ಹೆಲ್ತು ಸಹ ಇಂಪ್ರೂವ್ ಆಗುತ್ತೆ. ಇವಾಗ ಮನೆಯಲ್ಲಿ ಪರಮಾತ್ಮನ ನೆನಪಿನಲ್ಲಿದ್ದು ಆಹಾರವನ್ನು ತಯಾರಿಸಿ ಸ್ವೀಕಾರ ಮಾಡ್ತೀವಿ, ಆವಾಗ ಏನಾಗುತ್ತೆ ಅಂದರೆ ಆ ಶುದ್ಧ ಸಂಕಲ್ಪಗಳಿಂದ ಮಾಡಿರುವಂಥ ಆಹಾರ, ಶುದ್ಧ ಎನರ್ಜಿಯಿಂದ ಮಾಡಿರುವಂಥ ಆಹಾರ ಆತ್ಮಕ್ಕೂ ಶಕ್ತಿ ಕೊಡುತ್ತೆ, ಶರೀರಕ್ಕೂ ಶಕ್ತಿ ಕೊಡುತ್ತೆ, ಮತ್ತು ಯಾವುದೇ ರೀತಿ ನೆಗೆಟಿವ್ ಎನರ್ಜಿ ಎಫೆಕ್ಟ್ ಆಗೋದಿಲ್ಲ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಇದರಲ್ಲಿ ನಿಮ್ಮ ಕಲ್ಯಾಣನೇ ಇದೆ ಮಕ್ಕಳೇ, ಅದರಿಂದ ಆಹಾರ ಪಾನೀಯಗಳಲ್ಲಿ ತುಂಬ ವ್ರತವನ್ನು ಇಟ್ಕೊಬೇಕು. ನಾನು ಲೋಭಿ ಅಂತೂ ಆಗಿಲ್ಲ ಅಲ್ವಾ ಅನ್ನುವಂಥ ಕ್ವಶನನ್ನು ಕೇಳ್ಕೊಬೇಕು. ಯಾಕಂದರೆ ಮಾಯೆ ಏನು ಮಾಡುತ್ತೆ, ಉಲ್ಟಾ ಕೆಲಸನ ಮಾಡಿಬಿಡುತ್ತೆ. ಅದರಿಂದ ಮಾಯೆ ಯಾವುದೇ ರೀತಿಯಾದಂಥ ಉಲ್ಟಾ ಕೆಲಸ ನನ್ನಿಂದ ಮಾಡಿಸ್ತಾ ಇಲ್ಲ ಅಲ್ವಾ ಅನ್ನುವಂಥ ಕ್ವಶನ್ಸ್ನ ಕೇಳಿಕೊಂಡು ಸೆಲ್ಫ್ ಚೆಕ್ಕಿಂಗ್ನ ಮಾಡ್ಕೊಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಇಂದಿನ ವರದಾನ ಆಗಿದೆ, ನಿರ್ಣಯ ಶಕ್ತಿ ಮತ್ತು ನಿಯಂತ್ರಣ ಶಕ್ತಿ ಮೂಲಕ ಸದಾ ಸಫಲತಾ ಮೂರ್ತ ಭವ ಅಂತ ಹೇಳ್ತಿದ್ದಾರೆ. ನಿರ್ಣಯ ಶಕ್ತಿ, ಡಿಸಿಷನ್ ಮೇಕಿಂಗ್ ಪವರ್, ಮತ್ತು ನಿಯಂತ್ರಣ ಶಕ್ತಿ, ಕಂಟ್ರೋಲಿಂಗ್ ಪವರ್, ಇವೆರಡರ ಮುಖಾಂತರ ಯಾವುದೇ ಕರ್ಮದಲ್ಲಿ ಸಫಲತೆಯನ್ನು ಪಡ್ಕೊಳ್ಳುವಂತಹ, ಸದಾ ಸಫಲತೆಯನ್ನು ಪಡ್ಕೊಳ್ಳುವಂತಹ ಮೂರ್ತಿಗಳಾಗಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಯಾವುದೇ ಲೌಕಿಕ ಆಗಿರಲಿ ಅಥವಾ ಅಲೌಕಿಕ ಕಾರ್ಯಗಳಾಗಿರ್ಬೋದು, ಅಂದರೆ ಕರ್ಮಗಳಾಗಿರ್ಬೋದು, ಅದರಲ್ಲಿ ಸಫಲತೆಯನ್ನು ಪ್ರಾಪ್ತಿ ಮಾಡ್ಕೊಳ್ಬೇಕಂದ್ರೆ ವಿಶೇಷವಾಗಿ ಯಾವ ಶಕ್ತಿ ಅವಶ್ಯಕತೆ ಇರುತ್ತೆ? ಮೊದಲು ಕಂಟ್ರೋಲಿಂಗ್ ಶಕ್ತಿ ಬೇಕು. ಜೊತೆಗೆ ನಾವು ಡಿಸಿಷನ್, ಪ್ರಾಪರ್ ಡಿಸಿಷನ್ನು ಯಾವಾಗ ಮಾಡ್ತೀವಿ ಅಂದರೆ ನಮ್ಮ ಮೈಂಡು ಪ್ರಾಪರಾಗಿ ಕಂಟ್ರೋಲಾಗಿ ಇದ್ದಾಗ. ಸೊ ಕಂಟ್ರೋಲಿಂಗ್ ಮತ್ತು ಡಿಸಿಷನ್ ಮೇಕಿಂಗ್ ತುಂಬ ನಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡುತ್ತೆ, ಯಾವುದೇ ಒಂದು ಕರ್ಮದಲ್ಲಾಗಿರ್ಬೋದು. ಅದಕ್ಕೆ ಪರಮಾತ್ಮ ಏನು ಹೇಳ್ತಿದ್ದಾರೆ ಅಂದರೆ, ನೀವು ಲೌಕಿಕ ಕರ್ಮ ಆದರೂ ಮಾಡಿ, ಅಲೌಕಿಕ ಕರ್ಮದಾದರೂ ಮಾಡಿ, ಅದರಲ್ಲಿ ಸಫಲತೆ ಪಡ್ಕೊಬೇಕಂದ್ರೆ ನಮಗೆ ಕಂಟ್ರೋಲಿಂಗ್ ಪವರ್ ಮತ್ತು ನಿರ್ಣಯ ಪವರ್ ತುಂಬ ಅವಶ್ಯಕತೆ ಇದೆ. ನಿಯಂತ್ರಣ ಶಕ್ತಿ ಮತ್ತು ನಿರ್ಣಯ ಶಕ್ತಿ ತುಂಬ ಅವಶ್ಯಕತೆ ಇದೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಈಗ ಸೇವೆ ಕ್ಷೇತ್ರದಲ್ಲಿ ಅಂದರೆ ಪರಮಾತ್ಮನ ಸೇವೆ ಮಾಡಬೇಕಾದ್ರೆ ಅಥವಾ ಕರ್ಮ ಮಾಡಬೇಕಾದ್ರೆ ಯಾವ ರೀತಿ ಇವೆರಡು ಶಕ್ತಿ ವರ್ಕ್ ಆಗುತ್ತೆ ಅಂತ ಬಾಬಾ ಅದನ್ನು ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಈಗ ನಾವು ನಿರ್ಣಯ ಶಕ್ತಿ ಬಗ್ಗೆ ಮೊದಲು ಮಾತಾಡೋಣ. ನಿರ್ಣಯ ಶಕ್ತಿ ಹೆಂಗೆ ಹೆಲ್ಪ್ ಆಗುತ್ತಂದರೆ, ಈಗ ಯಾವುದೇ ಒಂದು ಆತ್ಮ ನಮ್ಮಲ್ಲಿ ಕಾಂಟ್ಯಾಕ್ಟಿಗೆ ಬಂತು, ಆ ಆತ್ಮನಿಗೆ ಜ್ಞಾನವನ್ನು ತಿಳಿಸ್ಬೇಕು. ಆದರೆ ಆ ಆತ್ಮನಿಗೆ ಯಾವ ಜ್ಞಾನ ಬೇಕು, ಯಾವುದರ ಅವಶ್ಯಕತೆ ಇದೆ, ಮತ್ತು ಅದ್ರ ನಾಡಿಯ ಮುಖಾಂತರ ಅಂದರೆ ಅವರ ಚಲನೆ ವಲನೆ ಮುಖಾಂತರ ಅದ್ರ ಮುಖಾಂತರನೇ ಪರಿಶೀಲನೆ ಮಾಡಿ ಅದರ ಪ್ರಮಾಣ ನಾವೇನು ಮಾಡಬೇಕು, ಅವರನ್ನು ತೃಪ್ತಿಯಾಗಿ ಮಾಡಬೇಕಾಗತ್ತೆ. ಯಾಕಂದರೆ ಇಲ್ಲಿ ಬರುವಂಥವರ ರಿಕ್ವೈರ್ಮೆಂಟ್ ಒಬ್ಬೊಬ್ರಿಗೆ ಒಂದೊಂದಿರುತ್ತೆ. ಒಬ್ರಿಗೆ ಶಾಂತಿ ಬೇಕಂತ ಬಂದಿರ್ತಾರೆ, ಒಬ್ರಿಗೆ ಸುಮ್ಮನೆ ತಿಳ್ಕೊಬೇಕಂತ ಬಂದಿರ್ತಾರೆ, ಒಬ್ರಿಗೆ ಏನೋ ಒಂದು ಇಲ್ಲಿ ಬಂದರೆ ಸಮಸ್ಯೆ ಪರಿಹಾರ ಆಗುತ್ತೆ ಅನ್ನುವಂಥದ್ದಕ್ಕೆ ಬಂದಿರ್ತಾರೆ. ಅದರಿಂದ ಅವರಿಗೆ ಏನು ಬೇಕೋ ಅದನ್ನು ತಿಳಿಸ್ಬೇಕಂದ್ರೆ ನಮ್ಮಲ್ಲಿ ನಾಡಿ ನೋಡಿ ತಿಳಿಸಿ ಅಂತ ಬಾಬಾ ಹೇಳ್ತಾರಲ್ವ, ಅಂದರೆ ನಮ್ಮಲ್ಲಿ ಅವ್ರಿಗೆ ಏನು ಬೇಕೋ ಅದನ್ನು ಕೊಟ್ಟು ತೃಪ್ತಿ ಮಾಡುವಂತಹ ಶಕ್ತಿ ಬೇಕು. ಅದಕ್ಕೆ ನಿರ್ಣಯ ಶಕ್ತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದರಿಂದ ನಾವು ನಿರ್ಣಯ ಮಾಡುವಂಥ ಸಮಯದಲ್ಲಿ ಅಂದರೆ ಯಾರೇ ಒಂದು ಆತ್ಮ ಬರಲಿ, ಆತ್ಮನಿಗೆ ಏನು ಬೇಕು ಅನ್ನುವಂತಹ ನಿರ್ಣಯವನ್ನು ಮಾಡಿ ಆ ಡಿಸಿಷನ್ ಮೇಕಿಂಗ್ ಮಾಡಿ ಅವ್ರಿಗೆ ಏನು ಬೇಕೋ ಅದನ್ನು ಕೊಟ್ಟು ಆ ಆತ್ಮನಿಗೆ ತೃಪ್ತಿ ಮಾಡಿಸ್ಬೇಕಾಗುತ್ತೆ. ಈಗ ಶಾಂತಿ ಬೇಕು ಅಂತ ಬಂದವರಿಗೆ ನಾವು ಶಾಂತಿನೇ ಕೊಡಬೇಕು. ಈಗ ಇಲ್ಲಿ ಸುಮ್ಮನೆ ತಿಳ್ಕೊಳಕ್ಕೆ ಬಂದವ್ರಿಗೆ ತಿಳಿಸ್ಬೇಕು. ಇಲ್ಲಿ ಏನೋ ಇದೆ ನೋಡೋಣ ಅಂತ ಸುಮ್ಮನೆ ಬಂದವ್ರಿಗೆ ಅವ್ರಿಗೆ ತಿಳಿಸೋದ್ರಲ್ಲಿ ತಿಳಿಸ್ತಾ ತಿಳಿಸ್ತಾ ನಮ್ಗೆ ಗೊತ್ತಾಗುತ್ತೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ನಾವು ಎಷ್ಟು ಹೇಳಿದ್ರೂ ಅವ್ರಿಗೇನಾಗುತ್ತೆ ಗೊತ್ತಾಗೋದಿಲ್ಲ, ಅವರು ಇಂಟ್ರೆಸ್ಟ್ ಕೊಟ್ಟು ಕೇಳಿಸ್ಕೊಳ್ಳೋದಿಲ್ಲ. ಅದರಿಂದ ಬಾಬಾ ಏನು ಹೇಳ್ತಾರೆ, ಅವ್ರಿಗೇನು ಬೇಕೋ ಅದನ್ನು ಕೊಟ್ಟು ತೃಪ್ತಿ ಮಾಡಿಸ್ಬೇಕು ಅಂತ. ಅದಕ್ಕೆ ಪರಮಾತ್ಮನನ್ನು ಕೂರಿಸ್ಬಿಡ್ಬೇಕು ಜ್ಞಾನ ತಿಳಿಸೋ ಮುಂಚೆ. ಬಾಬಾ ಇದು ನಿನ್ನ ಮಗು, ನೀನು ಬಂದು ಏನು ತಿಳಿಸ್ತೀಯೋ ತಿಳಿಸು ಅಂತ. ಅವಾಗ ಅವ್ರಿಗೆ ಏನು ರಿಕ್ವೈರ್ಮೆಂಟ್ ಇದೆ ಅದನ್ನು ನಮ್ಮ ಮುಖಾಂತರ ಪರಮಾತ್ಮನೇ ತಲುಪಿಸಿರ್ತಾರೆ. ಅದರಿಂದ ನಿರ್ಣಯ ಶಕ್ತಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರಿಗೇನು ತಿಳಿಸ್ಬೇಕು, ಏನು ಅವಶ್ಯಕತೆ ಇದೆ ಅವ್ರಿಗೆ ಅಂತ ಡಿಸೈಡ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಮತ್ತು ಇನ್ನೊಂದು ಏನು ಹೇಳ್ತಿದ್ದಾರೆ, ನಿಯಂತ್ರಣ ಶಕ್ತಿ. ನಿಯಂತ್ರಣ ಶಕ್ತಿ ಬಂದು ಸೆಲ್ಫ್ ಕಂಟ್ರೋಲಿಂಗ್, ಅಂದರೆ ಸ್ವಯಂ ಮೇಲೆ ಕಂಟ್ರೋಲ್ ಮಾಡ್ಕೊಳ್ಳುವಂಥದ್ದು, ಸ್ವಯಂ ನಿಯಂತ್ರಣ ಮಾಡ್ಕೊಳ್ಳುವಂಥದ್ದು. ಯಾಕೆ ಅಂದರೆ ಈ ನಾವು ಸೆಲ್ಫ್ ಕಂಟ್ರೋಲಿಂಗ್ ಯಾವುದೇ ಪರಿಸ್ಥಿತಿ ಬರಲಿ, ನಾವು ನಮ್ಮ ಸ್ವಯಂ ನಿಯಂತ್ರಣದಲ್ಲಿ ಇದ್ದೀವಿ ಅಂದರೆ ನಮ್ಮ ಪ್ರಭಾವ ಏನಾಗುತ್ತೆ, ನಮ್ಮ ಅಚಲ ಸ್ಥಿತಿಯ ಪ್ರಭಾವ ಏನಾಗುತ್ತೆ, ಬೇರೆಯವ್ರ ಮೇಲೂ ಸಹ ಬೀಳುತ್ತೆ. ಅಂದರೆ ಬೇರೆಯವ್ರಿಗೂ ಸಹ ಏನಾಗುತ್ತೆ, ನಿಶ್ಚಯ ಅನ್ನೋದು ಬರುತ್ತೆ. ಮತ್ತು ನಮ್ಮ ವೈಬ್ರೇಷನ್ಸ್ ಅವ್ರಿಗೆ ತಲುಪುತ್ತೆ. ನಾವೇ ಏನಾದರೂ ಒಂದು ಪರಿಸ್ಥಿತಿ ಬಂದು ನಮ್ಮ ಮನಸ್ಸು ನಿಯಂತ್ರಣದಲ್ಲಿ ಇಲ್ಲ ಅಂದರೆ ಅಲ್ಲೇನಾಗುತ್ತೆ, ವೈಬ್ರೇಷನ್ ಸಹ ಹಾಳಾಗುತ್ತೆ, ಜೊತೆಗೆ ನಾವು ಕಂಟ್ರೋಲ್ಗೆ ಇರೋದಿಲ್ಲ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಈ ನಿಯಂತ್ರಣ ಶಕ್ತಿ ಏನಿದೆ, ಸ್ವನಿಯಂತ್ರಣ ಶಕ್ತಿ, ಇಲ್ಲಿ ಬೇರೆಯವ್ರ ನಿಯಂತ್ರಣ ಶಕ್ತಿ ಅಂತ ಬೇರೆಯವ್ರನ್ನ ಕಂಟ್ರೋಲ್ ಮಾಡೋಕ್ಕೆಲ್ಲ ಹೇಳ್ತಿರೋದು, ಸೆಲ್ಫ್ ಕಂಟ್ರೋಲಿಂಗ್ ಸ್ವನಿಯಂತ್ರಣ ಶಕ್ತಿ ಏನಿದೆ ಅದರ ಪ್ರಭಾವ ಬೇರೆಯವ್ರಿಗೂ ಸಹ ಬೀಳುತ್ತೆ. ಅದರಿಂದ ಏನು ಹೇಳ್ತಿದ್ದಾರೆ, ಸ್ವಯಂನ ನಿಯಂತ್ರಣ ಶಕ್ತಿಯಿಂದ ಅನ್ಯರ ಮೇಲೆ ತಮ್ಮ ಅಚಲ ಸ್ಥಿತಿಯ ಪ್ರಭಾವ ಹಾಕುವುದು. ಅದರಿಂದ ಇವೆರಡು ಶಕ್ತಿಗಳನ್ನು ಸೇವೆಯ ಕ್ಷೇತ್ರದಲ್ಲಿ ಸಫಲತೆ ಮುಹೂರ್ತಗಳನ್ನಾಗಿ ಮಾಡಿಸ್ಬಿಡುತ್ತೆ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಸೊ ಸೇವಾ ಕ್ಷೇತ್ರದಲ್ಲಿ ಸಫಲತೆ ಬರಬೇಕಂದ್ರೆ ಇವೆರಡು ಶಕ್ತಿಯನ್ನು ಈಗ ಧಾರಣೆ ಮಾಡ್ಕೊಳ್ಳಿ ಮಕ್ಕಳೇ ಅಂತ ತಂದೆ ತಿಳಿಸ್ತಾ ಇದ್ದಾರೆ.
ಸ್ಲೋಗನ್ ಆಗಿದೆ, ಸರ್ವಶಕ್ತಿವಂತನನ್ನು ಜೊತೆಗಾರನನ್ನಾಗಿ ಮಾಡಿಕೊಂಡರೆ ಮಾಯೆಯ ಪೇಪರ್ ಟೈಗರ್ ಆಗಿ ಬಿಡುವುದು. ಅಂದರೆ ಸರ್ವಶಕ್ತಿವಂತ ತಂದೆನ ನಾವು ಜೊತೆಗಾರನಾಗಿ ಮಾಡ್ಕೊಂಡ್ಬಿಟ್ರೆ ಮಾಯೆ ಏನಾಗ್ಬಿಡುತ್ತೆ? ಪೇಪರ್ ಟೈಗರ್ ಆಗಿಬಿಡುತ್ತೆ. ಈಗ ಪೇಪರ್ ಟೈಗರ್ ಏನಾಗುತ್ತೆ? ಈಗ ಹೇಳ್ತಾರಲ್ವ, ಕತ್ಲಲ್ಲಿ ಹಗ್ಗನೂ ಹೇಗೆ ಕಾಣಿಸುತ್ತೆ? ಹಾವಾಗಿ ಕಾಣಿಸುತ್ತೆ. ಯಾಕೆ? ಕತ್ಲಿರುತ್ತಲ್ವ, ಅವಾಗ ಏನಾಗುತ್ತೆ? ಆ ಭಯದಿಂದ ನಾವೇನು ಮಾಡ್ತೀವಿ, ಆ ದಾರನೂ ನೋಡಿದ್ರು ಸಹ ನಮಗೆ ಸರ್ಪದಂತೆ ಕಾಣಿಸ್ಬಿಡುತ್ತೆ. ಅದರಿಂದ ಈಗ ಮಾಯೆಯ ಅಂಧಕಾರದಲ್ಲಿ ನಾವು ಇದ್ದೀವಲ್ವ, ಆ ಮಾಯೆಯ ಅಂಧಕಾರದಲ್ಲಿ ಸರ್ವಶಕ್ತಿವಂತನನ್ನು ನಮ್ಮ ಜೊತೆಗಾರನಾಗಿ ಮಾಡ್ಕೊಂಡ್ಬಿಟ್ರೆ ಆವಾಗ ಏನಾಗುತ್ತೆ? ಮಾಯೆ ಅನ್ನೋದು ಒಂದು ಪೇಪರ್ ಟೈಗರ್ ಥರ ಕಾಣಿಸುತ್ತೆ. ಅಂದರೆ ರಿಯಲ್ ಟೈಗರ್ ಅಂದರೆ ಭಯ ಆಗುತ್ತೆ, ಅದೊಂದು ಪೇಪರ್ ಟೈಗರ್ ಅಷ್ಟೇ, ಇದನ್ನು ಪಾಸ್ ಮಾಡಿಬಿಡ್ಬೋದು ಅಂತ ಆ ಮೈಂಡ್ ಸೆಟ್ಟು ಬಂದು ಅದನ್ನು ಪಾರಾಗ್ಬಿಡ್ತೀರಾ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಂದರೆ ದೊಡ್ಡದಾಗಿರೋದು ಚಿಕ್ಕದಂತ ಕಾಣಿಸುತ್ತೆ, ಯಾಕೆ? ಸರ್ವಶಕ್ತಿವಂತ ತಂದೆ ನಮ್ಮ ಜೊತೆಗಾರರಾಗಿದ್ದಾರಲ್ವಾ, ಅದಕ್ಕೆ. ಇಂದಿನ ಅವ್ಯಕ್ತ ಸೂಚನೆ ಆಗಿದೆ, ಕಂಬೈನ್ಡ್ ರೂಪದ ಸ್ಮೃತಿಯಿಂದ ಸದಾ ವಿಜಯಿಯಾಗಿರಿ ಅಂತ ಅವ್ಯಕ್ತ ಇಶಾರೆ ಕೊಡ್ತಾ ಇದ್ದಾರೆ. ಬಾಬಾ ಏನು ಹೇಳ್ತಿದ್ದಾರೆ ಅಂದರೆ, ಈಗ ಸೇವೆ ಕ್ಷೇತ್ರದಲ್ಲಿ ನಮಗೆ ಏನಾಗುತ್ತೆ, ಭಿನ್ನ ಭಿನ್ನ ರೀತಿ ಪೇಪರ್ಸ್ ಬರುತ್ತೆ, ಒಂದೊಂದು ಸತಿ ಸಂಸ್ಕಾರ ಮಿಲನ ಆಗೋಲ್ಲ, ಆ ರೀತಿ ಅನೇಕ ಪ್ರಕಾರದ ಏನು ಸೆಲ್ಫ್ ಪ್ರಕಾರ ಅಂದರೆ ಸ್ವಪ್ರತಿನೂ ಪೇಪರ್ಸ್ ಬರುತ್ತೆ, ಜೊತೆಗೆ ಸೇವೆಯ ಪ್ರತಿನೂ ಸಹ ಅನೇಕ ವಿಘ್ನಗಳು ಬರುತ್ತೆ. ಅದೇನಕ್ಕೆ ಬರುತ್ತೆ ಅಂದರೆ, ನಾವು ನಮ್ಮನ್ನು ಏನು ಅಂದ್ಕೊಂಡ್ಬಿಡ್ತೀವಿ, ಬರೀ ಸೇವಾದಾರಿ ಅಂತ ತಿಳ್ಕೊಂಡ್ಬಿಡ್ತೀವಿ, ಈಶ್ವರೀಯ ಸೇವಾದಾರಿ ಅಂತ ತಿಳ್ಕೊಳ್ಳೋದಿಲ್ಲ. ಅದರಿಂದ ಏನಾಗೋಗುತ್ತೆ, ನಮ್ಗೆ ಅದೆಲ್ಲ ವಿಘ್ನ ರೂಪದಲ್ಲಿ ತುಂಬ ತೊಂದರೆ ಕೊಡುತ್ತೆ. ಅದರಿಂದ ತಂದೆ ಏನು ಹೇಳ್ತಿದ್ದಾರೆ, ಬರೀ ಸೇವಾದಾರಿ ಅಂತ ಅಲ್ಲ, ಈಶ್ವರನ ಸೇವಾದಾರಿ, ಈಶ್ವರಿಯ ಸೇವೆಯಲ್ಲಿದ್ದೇನೆ, ಈಶ್ವರಿಯ ಸೇವಾದಾರಿ ಆಗಿದ್ದೇನೆ ಅನ್ನುವಂಥ ಸ್ಮೃತಿಯಲ್ಲಿ ನೀವು ಯಾವಾಗ ಸೇವೆಯನ್ನು ಮಾಡ್ತೀರಾ ಆವಾಗ ಅಲ್ಲಿ ಏನಾಗುತ್ತೆ, ಕಂಬೈನ್ಡ್ ಸ್ವರೂಪ ಆಗಿಬಿಡುತ್ತೆ. ನೆನಪು ಸಹ ಆಗುತ್ತೆ, ಜೊತೆಗೆ ಸೇವೆನೂ ಆಗುತ್ತೆ. ಈಶ್ವರಿಯ ಸೇವೆ ಅಂದ್ರೇನು? ಈಶ್ವರನ ನೆನಪಿನಲ್ಲಿ ಮಾಡುವಂತಹ ಸೇವೆ. ಈ ಸೇವೆಯನ್ನು ಮಾಡ್ತಾ ಇದ್ದೀನಿ ಯಾರ ನೆನಪಿನ ಜೊತೆ? ತಂದೆಯ ನೆನಪಿನ ಜೊತೆ. ತಂದೆನೇ ಮಾಡ್ತಾ ಇದ್ದಾರೆ ಅನ್ನುವಂಥ ಸ್ಮೃತಿ ಯಾವಾಗ ನಮಗೆ ಇರುತ್ತೆ, ಆವಾಗ ಏನಾಗುತ್ತೆ, ಸ್ವತಃವಾಗಿ ಎಲ್ಲ ವಿಘ್ನಗಳು ದೂರ ಆಗುತ್ತೆ. ಮತ್ತು ಸ್ವತಃವಾಗಿ ಕಂಬೈನ್ಡ್ ಸ್ವರೂಪದಲ್ಲಿ ನಾವು ಸ್ಥಿತರಾಗಿರ್ತೀವಿ ಅಂತ ತಂದೆ ತಿಳಿಸ್ತಾ ಇದ್ದಾರೆ. ಅಚ್ಚಾ, ಓಂ ಶಾಂತಿ. ನಾನು ಆತ್ಮ, ನನ್ನ ಮನಸ್ಸನ್ನು ಪರಮಾತ್ಮನ ಜೊತೆ ಜೋಡಣೆ ಮಾಡಿದ್ದೇನೆ. ಪರಮಾತ್ಮ ಪರಮಧಾಮದಲ್ಲಿ ಒಂದು ನಿರಾಕಾರ ಶಕ್ತಿಯಾಗಿದ್ದಾರೆ. ಆ ನಿರಾಕಾರ ಶಕ್ತಿ ನಾನು ನಿರಾಕಾರ ಆತ್ಮನ ತಂದೆ ಆಗಿದ್ದಾರೆ. ಆ ನಿರಾಕಾರ ತಂದೆಯ ಜೊತೆ ನನ್ನ ಮನಸ್ಸನ್ನು ನಾನು ಆತ್ಮ ಜೋಡಣೆ ಮಾಡಿದ್ದೇನೆ.
ತಂದೆಯ ಹತ್ತಿರ ಮನಸ್ಸನ್ನು ಜೋಡಣೆ ಮಾಡಿದ ಕೂಡಲೇ ನನ್ನ ಮನಸ್ಸು ನಿಧಾನ ನಿಧಾನವಾಗಿ ಶಾಂತ ಆಗುತ್ತಿರುವುದನ್ನು, ಹಗುರವಾಗುತ್ತಿರುವುದನ್ನು ಗಮನಿಸುತ್ತಿದ್ದೇನೆ. ಪರಮಾತ್ಮನ ಅನುಭವ ಮಾಡುತ್ತಾ ನನ್ನಲ್ಲಾಗುತ್ತಿರುವಂತಹ ಪರಿವರ್ತನೆಯ ಸ್ಟೇಜ್, ನನ್ನಲ್ಲಿ ಏನೇನು ಪರಿವರ್ತನೆ ಆಗ್ತಿದೆ ಅದರ ಕಡೆ ಗಮನವನ್ನು ಹರಿಸಿದ್ದೇನೆ. ಪರಮಾತ್ಮನಲ್ಲಿರುವಂತಹ ಶಾಂತಿಯ ಶಕ್ತಿ ನನ್ನ ಆತ್ಮನಿಗೆ ಅನುಭವ ಆಗುತ್ತಿದೆ. ನನ್ನ ಮನಸ್ಸು ಕಂಪ್ಲೀಟ್ ಶಾಂತ ಆಗಿದೆ. ಈಗ ನನ್ನ ಆತ್ಮನ ಎದುರಿಗೆ ನನ್ನ ಮನಸ್ಸನ್ನು ಜಾಗೃತ ಮಾಡಿ ಪರಮಾತ್ಮನನ್ನು ನನ್ನ ಮನಸ್ಸಿನಲ್ಲಿ ಇರಿಸಿಕೊಂಡು ಪರಮಾತ್ಮನ ಜೊತೆಗಾರನಾಗಿ, ಪರಮಾತ್ಮ ನನ್ನ ಜೊತೆಗಾರನಾಗಿ ಜೊತೆ ಜೊತೆಯಲ್ಲಿ ಪ್ರತಿಯೊಂದು ಕರ್ಮವನ್ನು ಮಾಡುತ್ತಾ, ಪ್ರತಿ ಕರ್ಮದಲ್ಲೂ ಪರಮಾತ್ಮನ ಅನುಭವವನ್ನು ಮಾಡುತ್ತಾ, ಪರಮಾತ್ಮನ ಗುಣಶಕ್ತಿಗಳ ಅನುಭವ ಮಾಡುತ್ತಾ, ಸದಾ ಪ್ರತಿ ಕರ್ಮದಲ್ಲೂ ಸಫಲವನ್ನು ಪಡೆದುಕೊಳ್ಳುತ್ತಿರುವ ಅನುಭವವನ್ನು ಮಾಡುತ್ತಿದ್ದೇನೆ. ಪರಮಾತ್ಮನಿಗೆ ತನ್ನ ಮಗುವಿಗೆ ಯಾವುದರ ಅವಶ್ಯಕತೆ ಇದೆ ಅದು ಚೆನ್ನಾಗಿ ತಿಳಿದಿದೆ. ತನ್ನ ಮಗುವಿನ ಕಲ್ಯಾಣ ಯಾವ ದಾರಿಯಲ್ಲಿ ನಡೆದರೆ ಕಲ್ಯಾಣವಿದೆ ಅನ್ನುವುದು ಸಹ ನನ್ನ ತಂದೆಗೆ ಗೊತ್ತಿದೆ. ಆದ್ದರಿಂದ ನನ್ನದು ಯಾವುದೇ ಒಂದು ವಿಷಯಗಳಾಗಿರಬಹುದು, ಅದೆಲ್ಲ ಪರಮಾತ್ಮನಿಗೆ ಒಪ್ಪಿಸಿ ಪರಮಾತ್ಮನ ಮೇಲೆ ಸತ್ಯವಾದ ಪ್ರೀತಿ, ನಿಸ್ವಾರ್ಥ ಪ್ರೀತಿ, ನಿಶ್ಚಯವನ್ನು ಇಟ್ಟುಕೊಳ್ಳುತ್ತಾ ಪ್ರತಿಯೊಂದು ಕರ್ಮವನ್ನು ಮಾಡುತ್ತಿದ್ದೇನೆ. ಯಾವುದೇ ಒಂದು ಇಚ್ಛೆ ಇಲ್ಲದೆ ಪರಮಾತ್ಮ ನನ್ನನ್ನು ನೋಡಿಕೊಳ್ಳುತ್ತಿದ್ದಾರೆ.
ಅವರು ನನ್ನ ಜವಾಬ್ದಾರಿ, ನನ್ನ ಪರಿವಾರದ ಆಗಿರಬಹುದು ಅಥವಾ ಯಾವುದೇ ಆಗಿರಬಹುದು, ಎಲ್ಲ ಜವಾಬ್ದಾರಿಯನ್ನು ತಂದೆಗೆ ಕೊಟ್ಟು ನಾನೊಂದು ನಿಮಿತ್ತ ಆತ್ಮ ಆಗಿದ್ದೇನೆ, ಪಾತ್ರ ಮಾಡೋದಕ್ಕೆ ಬಂದಿದ್ದೀನಿ, ಪರಮಾತ್ಮನ ಸ್ವಂತ ಮಗು ಆಗಿದ್ದೇನೆ. ಪ್ರತಿ ಹೆಜ್ಜೆಯಲ್ಲೂ ಪರಮಾತ್ಮನ ಶಕ್ತಿ ಗುಣಗಳ ಅನುಭವವಾಗುತ್ತಿದೆ. ಪರಮಾತ್ಮನಲ್ಲಿರುವಂಥ ಶಾಂತಿಯ ಅನುಭವ ನನಗೂ ಸಹ ನಿರಂತರ ಆಗುತ್ತಿದೆ. ಪ್ರತಿ ಕರ್ಮದಲ್ಲೂ, ಪ್ರತಿ ಸಂಕಲ್ಪದಲ್ಲೂ, ಶ್ವಾಸದಲ್ಲೂ, ನನ್ನ ಸುತ್ತಲೂ ಪರಮಾತ್ಮನ ಎನರ್ಜಿನೇ ಇದೆ. ಯಾಕೆಂದರೆ ನನ್ನ ಮನಸ್ಸಿನಲ್ಲಿ ಸದಾ ನನ್ನ ತಂದೆ ಇದ್ದು ನನಗೆ ಪ್ರತಿಯೊಂದು ಕರ್ಮದಲ್ಲೂ ಅವರು ಹೇಗೆ ಮಾರ್ಗದರ್ಶನ ಮಾಡುತ್ತಿದ್ದಾರೆ ಅನ್ನುವಂತಹ ಅನುಭವವೂ ಸಹ ನಾನು ಆತ್ಮ ಮಾಡುತ್ತಿದ್ದೇನೆ. ಅಚ್ಚ, thank you Baba, thank you drama, thank you Ishwariya Parivar. ಅಚ್ಚ, ಓಂ ಶಾಂತಿ.